ಮತ್ತೀಗ ಈಗ ಬೆಂಗಳೂರಲ್ಲಿ ಈಗ ರೀಸೆಂಟ್ ಆಗಿ ಈಗ ಬಿ ಡಬ್ಲ್ಯೂ ಎಸ್ ಎಸ್ ಅವರೆಲ್ಲ ಹೊಸದಾಗಿ ಬೋರ್ವೆಲ್ ಕೊರಿಸುವ ಕೊರಿಸುವ ಎಲ್ಲಿ ಅಂತರ್ಜಲ ಇದೆ ನೀವು ಅಲ್ಲಿ ಚೆಕ್ ಮಾಡಿ ಬೋರ್ವೆಲ್ ಕೊರಿಸುವ ಅಂತ ಹೇಳ್ತಾರೆ. ಈ ಬೋರ್ವೆಲ್ ಹೆಚ್ಚಾದಷ್ಟು ಅಂತರ್ಜಲ ಮತ್ತೆ ಮತ್ತೆ ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು, ಕಡಿಮೆ ಕಡಿಮೆ ಆಗಿ ಹೋಗಿದೆ ಈಗೆಲ್ಲ.
ಹಾ, ಆಗಿದೆ. ಇವಾಗ ಈಗ ಈ ಇನ್ನಷ್ಟು ಬೋರ್ವೆಲ್ ಕೊರ್ಸಿದ್ರೆ ಇನ್ ಮುಂದೆ ಇನ್ನೊಂದು ಎರಡು ಮೂರು ವರ್ಷ ಬಿಟ್ಟರೆ ಅದರ ಎಫೆಕ್ಟ್ ಹೇಗಿರ್ಬೋದು ಅಂತ ನೀರಲ್ಲಿ ತೊಂದರೆ
ಇಲ್ಲ, ಆಮೇಲೆ ನೀರೇ ಇರೋದಿಲ್ಲ ನಿಮಗೆ. ನೀರು ನಾಲ್ಕು ನೀರು ಕಳ್ಕೊಂಡ್ಬಿಟ್ಟಿವಿ ನಾವು ಈಗ.
ಯಾಕೆಂದ್ರೆ ಈಗ ಬೆಂಗಳೂರಲ್ಲಿ ನೀರಿಲ್ಲ ಅಂತ ಹೇಳಿದ ತಕ್ಷಣ ಹೊಸದಾಗಿ ಬೋರ್ವೆಲ್ ಎಲ್ಲಿ ಜಾಗ ಇದೆ ಬೋರ್ವೆಲ್ ಕೊರ್ಸಿ ಅಂತ ಹಂಗಾಗೋದು.
ನಾಲ್ಕು ಸರ್, ಈಗ ನಾಲ್ಕು ನೀರು ಕಳ್ಕೊಂಡ್ಬಿಟ್ಟಿವಿ ನಾವು. ಉಳ್ದೊಂದೇ ನಮ್ಮ ಮಳೆ ನೀರು. ಈಗ ಈಗ ಇರೋದು ಒಂದೇ ಮಳೆ ನೀರು, ಒಂದೇ ದಾರಿ. ಈಗ ಮಳೆ ನೀರು ಹಿಡ್ಕೊಳ್ಳೋ ಒಂದೇ ಒಂದು ದಾರಿ ಅಷ್ಟೇ. ಸಂರಕ್ಷಣೆ ಮಾಡಬೇಕು, ಅದನ್ನು ಮಾಡಬೇಕು, ಅದು ಒಂದೇ ದಾರಿ ಇರೋದು. ಮತ್ತೆ ಬೋರ್ ಹಾಕ್ತಾ ಹೋದ್ರೆ ಹಂಗೆ ಇನ್ನೇನು ಸಿಕ್ಕಲ್ಲ. ಏನು ಬೋರಾಗ ಏನೇ ಸಿಕ್ಕಲ್ಲ. ಕೊನೆಗೆ ಐದು ಸಿಕ್ಬೋದು ನಿಮಗೆ, ಆ್ಯಸಿಡ್ ಗಿಸಿಡ್ ಸಿಕ್ಬೋದು ಅಷ್ಟೇ. ಹಾಂ, ಫ್ಲೋರೈಡು ಆಕ್ಸಿಜನ್ನು ಅದು ಸಿಕ್ಬೋದು ಅಷ್ಟೇ. ಐದುನೂರು ಅಡಿ ಒಳಗೆ ಬೋರ್ ಹಾಕ್ಬೇಕಷ್ಟೇ. ಐದುನೂರು ಅಡಿ ಸಿಕ್ಕರೆ ನೀರು ಸಿಕ್ಕಂಗೆ. ಐದುನೂರು ಅಡಿ ಮೇಲೆ ನೀರು ಸಿಕ್ಕಿಲ್ಲ, ನೀರಿಲ್ಲ ಅಂತ ಅರ್ಥ. ಐದುನೂರು ಅಡಿ ಮೇಲೆ ಇಲ್ವೇ ಇಲ್ಲ ಆ್ಯಕ್ಚುಲಿ. ಈಗ ಐದುನೂರು ಸಾವಿರ ಹಿಂಗೆಲ್ಲ ಸಿಗ್ತಾವಂತಂದರೆ ಅದು ಸ್ಟೋರ್ ಆಗಿರ್ತಕ್ಕಂಥ ನೀರು. ಯಾವತ್ತೂ ನೀರು ಸ್ಟೋರ್ ಆಗಿರ್ತಕ್ಕಂಥ ನೀರು ಶಾಶ್ವತ ಅಲ್ಲ ಅದು.
ಅದು ಶಾಶ್ವತ ಅಲ್ಲ.
ಅದು ನೋಡ್ತಿದ್ರೆ ಒಂದು ವರ್ಷ ಮತ್ತೆ ಮತ್ತೆ ಬೋರ್ ಹಾಕ್ತಾರೆ, ಮತ್ತೆ ಬೋರ್ ಹಾಕ್ತಾರೆ, ಬೋರ್ ಹಾಕ್ತಾರೆ, ಬೋರ್ ಹಾಕ್ತಾರೆ. ಅದು ಶಾಶ್ವತ ಅಲ್ಲ, ಅದನ್ನು ಹಾಕೋಂಗಿಲ್ಲ.
ಹಾಗಾದ್ರೆ ಈಗ ಬೋರ್ವೆಲ್ಗಳ ಸಂಖ್ಯೆ ಹೆಚ್ಚಿಸೋದು ಆ ಪ್ಲಾನ್
ಹೆಚ್ಚಿಸೋದೆಲ್ಲ ನಾವು ಮತ್ತೆ ಅದಕ್ಕೆ ನಾವು ಅದನ್ನು ತೊಂದರೆಗಳನ್ನು ಆಹ್ವಾನ ಮಾಡ್ದಂಗೆ ಮತ್ತೆ ನಾವು.
ಇನ್ನಷ್ಟು ಸಮಸ್ಯೆಗಳು ಕೊಂಡಾಗ.
ಹೌದು ಹೌದು. ಇನ್ನು ಮುಂದೆ ಆಳ ಹೋದ್ರೆ ನಾವು ನೀರು ಸಿಕ್ಕಲ್ಲ ನಮಗೆ. ಆ್ಯಸಿಡ್ಡು ಗೀಸಿಡ್ಡು ನೀರು ಏನು ಸಿಕ್ಕತ್ತಷ್ಟೇ, ಫ್ಲೋರೈಡ್ ನೀರು ಅದು ಆ ಥರ ಸಿಕ್ಕತ್ತಷ್ಟೇ, ನೀರು ಸಿಕ್ಕಲ್ಲ. ಅದು ನೀರು ಅಲ್ಲ, ಅದು ನೀರೇ ಅಲ್ಲ ಆ್ಯಕ್ಚುಲಿ. ಐದುನೂರು ಅಡಿ ಮೇಲೆ ಇರ್ತಕ್ಕಂಥ ಅಷ್ಟೇ ನೀರು. ನಾನಷ್ಟೇ ಬೋರ್ ಹಾಕಂದ್ರೆ ಐದುನೂರು ಅಡಿ ಬೋರ್ ಹಾಕ್ತೀನಿ. ಐದುನೂರು ಅಡಿ ಸಿಕ್ಕಿಲ್ಲ ಅಂದ್ರೆ ನಾನು ಬೋರ್ ಹಾಕೋದೇ ಇಲ್ಲ. ಆದರೆ ನಾನು ನೀರು ಐದುನೂರು ಅಡಿಯಲ್ಲಿ ನೀರು ಕೊಡ್ತಾ ಇದ್ದೀನಿ. ಐದುನೂರು ಅಡಿಯಲ್ಲಿ ನೀರು ಸಾವಿರಾರು ಬೋರ್ ಹಾಕಿದ್ದೀನಿ ನಾನು. ಫಾರ್ ಎಕ್ಸಾಂಪಲ್, ಅಗ್ನಿ ಯಾವುದಪ್ಪ ಅದು ಒಂದು ಊರು ಹಾಕಿದ್ದೀನಿ, ಸ್ವಾದೇನಹಳ್ಳಿ ಅಂತ ಒಂದು ಊರಿದೆ. ಅಲ್ಲಿ ಇವತ್ತೆಲ್ಲ ಡ್ಯಾಮ್ ಕಟ್ಟಿದ್ದೀನಿ ನಾನು. ಅಂತರ್ಜಲವನ್ನು ಅದು ಅಂತರ್ಜ ನಾನು ಅರ್ಧನ್ ಡ್ಯಾಮ್ ಅಂತ ಹೇಳ್ತೀನಿ ಅದಕ್ಕೆ. ಅರ್ಧನ್ ಡ್ಯಾಮ್, ಇವ್ರು ಚೆಕ್ ಡ್ಯಾಮ್ ಅಂತ ಹೇಳ್ತಾರೆ, ನಾನು ಅರ್ಧನ್ ಡ್ಯಾಮ್ ಅಂತ ಹೇಳ್ತೀನಿ. ಒಂದು ಗೋಡೆ ಕಟ್ಬಿಟ್ಟು ಅದಕ್ಕೆ ಸಪೋರ್ಟಿಗಾಗಿ ಮಣ್ಣು ಕೊಡ್ತೀನಿ, ಹಿಂಗೆ ಸಪೋರ್ಟಿಗೆ ಮಣ್ಣು ಕೊಡ್ತೀನಿ. ಇವತ್ತಿಗೂ ನನ್ನ ಆ ಅರ್ಧನ್ ಡ್ಯಾಮ್ಗಳು ಓವರ್ಫ್ಲೋ ಆಗ್ತಾ ಇದ್ದಾವೆ, ಓವರ್ಫ್ಲೋ ಆಗ್ತಾ ಇದ್ದಾವೆ. ಆಮೇಲೆ ಅದರಲ್ಲಿ ಅರ್ಧನ ಅರ್ಧೇಶಹಳ್ಳಿಯಲ್ಲಿ ಬೋರ್ ಹಾಕಿದೆ. ಬೋರ್ ಹಾಕಿದರೆ ನಲ್ವತ್ತರ ಕೇಸಿಂಗ್ ನಾನು ಹಾಕೋದು, ನಾನು ಹಾಕೋದು ನಲ್ವತ್ತರ ಕೇಸಿಂಗ್ ಅಷ್ಟೇ. ಬೇಕಂದ್ರೆ ಕೇಸಿಂಗ್ ಹಾಕ್ತೀನಿ, ಆದರೆ ನಲವತ್ತಡಿ ಮ್ಯಾಲ ಬಂದ ಕೂಡಲೇ ಹೋಲ್ ಮಾಡಿ ಕೇಸಿಂಗ್ ಹಾಕ್ತೀನಿ. ನಲವತ್ತಡಿ ಕೇಸಿಂಗ್ ಬರ್ತದೆ, ಎಂಬತ್ತಡಿ, ತೊಂಬತ್ತಡಿ, ಅರವತ್ತಡಿ ಹಿಂಗೆಲ್ಲ ಬರ್ತದೆ. ಹೋಲ್ ಮಾಡಿ ಕೇಸಿಂಗ್ ಹಾಕ್ತೀನಿ. ಹೋಲ್ ಮಾಡಿ ಕೇಸಿಂಗ್ ಹಾಕಿದರೆ ಮುನ್ನೂರ ಐವತ್ತಡಿಗೆ ನಿಮಗೆ ಇದು ನೀರು ಒಂಥರ ಅದು ಹಿಡ್ಕೊಳ್ಳೋಕ್ಕಾಗಲಿಲ್ಲ ನೀರು ಅದು. ಆಮೇಲೆ ಇದು ಮುದ್ದಯ್ಯನ ಪಾಳ್ಯದಲ್ಲಿ ಹಾಕಿದ್ರಿ. ಮುದ್ದಯ್ಯನ ಪಾಳ್ಯದಲ್ಲೂ ಅಲ್ಲಿನೂ ನಾನ್ನೂರ ಎಂಬತ್ತಡಿಗೆ ಸಫಿಷಿಯೆಂಟ್. ಐನೂರು ಬೋರ್ ಹಾಕೋದು ನಾನು, ಐನೂರು ಅಷ್ಟೇ ಹಾಕೋದು. ನಾನ್ನೂರ ಎಂಬತ್ತಕ್ಕೆ ಅದನ್ನ ಬೋರ್ ಹಾಕೋಕ್ಕಾಗಲಿಲ್ಲ. ಬನ್ನಿ ಕಣ್ಣು ಮುಟ್ಟ ನೋಡಿ ಬಂದೀವಿ ಅಷ್ಟೇ. ಎಲ್ಲ ಬೋರ್ಗಳು ಸಮೃದ್ಧ, ಎಷ್ಟು ಬೋರ್ ಹಾಕೀನಿ ಎಲ್ಲ ಬೋರಲ್ಲಿ ನೀರಿದೆ. ಆದರೆ ಆ ಹೋಲ್ ಹಾಕ್ತೀನಲ್ಲ, ಕೇಸಿಂಗ್ ಹೋಲ್ ಹಾಕ್ತೀನಲ್ಲ, ನಾನೇನು ಚಾರ್ಜ್ ಮಾಡ್ತೀನಲ್ಲ, ಭೂಮಿಗೆ ಕಂಪಾರ್ಟ್ಮೆಂಟಿಂಗ್ ಮಾಡ್ತೀನಿ, ಪಟ್ಟ ಬಿಲ್ಡಿಂಗ್ ಮಾಡ್ತೀನಿ, ಬಿಟ್ಟು ಸಿಸ್ಟಮ್ ಮಾಡ್ತೀನಿ ಅಲ್ಲ. ಆ ನೀರು ಹಿಂಗಿನ ನೀರನ್ನ ಅದರಿಂದ ಎಳೀದು ನಾವು ಅಷ್ಟೇ. ಐನೂರು ಮೇಲೆ ಬೋರ್ ಹಾಕೋದೇ ಇಲ್ಲ, ನಾನು ಫೇಲ್ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ನಾನು ಸಫಿಷಿಯೆಂಟ್ ನೀರು ಸಿಕ್ಕ ಸಿಗುತ್ತೆ ನನಗೆ ಐನೂರು ಮೇಲೆ. ಈ ಸಾವಿರಾರು ಬೋರ್ ಹಾಕಿ ನಾನು, ಸಾವಿರಾರು ಬೋರ್ ಸುಮ್ಮನೆ ಎಲ್ಲ ಇಲ್ಲಿ ಹಾಕು. ಆ ಜನನ ಇದ್ರಲ್ಲ ಅವತ್ತು ನಾನು ಹೋದೆ ಬೋರ್ನವನಿಗೆ, ನೋಡಪ್ಪ ಇಲ್ಲಿ ಇಷ್ಟು ಜಾಗ ಇದೆ, ಇದರ ಬೋರ್ ಹಾಕಿ, ಇಷ್ಟು ಜಾಗ ನಿಂಗೆ ಎಲ್ಲಿ ಕನ್ವೀನಿಯಂಟ್ ಆಗುತ್ತೆ ಅಲ್ಲಿ ಬೋರ್ ಹಾಕಂತ ಹೇಳಿದೆ. ಅಲ್ಲಿ ಬೋರ್ ಹಾಕಿದ, ನೀರು ಸಫಿಷಿಯೆಂಟ್ ನೀರು ಸರ್. ಇವತ್ತು ಅದನ್ನು ಇದು ಕೊಟ್ಟಿದ್ದಾರೆ, ಯಾವುದದು ಈ ಇಂದಿರಾ ಗಾಂಧಿ ಇದು ಇದು ಮಾತಾಡ ಹಳ್ಳಿಗಳು ಕೊಡ್ತಾರೆ, ನೀರು ಕೊಡ್ತಾರೆ ಈಗ.
ಜಲ್ ಜೀವನ್.
ಹಾಂ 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 ಜಲಜೀವನ
ಜಲ್ ಜೀವನ್. ಆ ಜಾಗನ ಆಯ್ಕೆ ಹೆಂಗ್ ಮಾಡ್ಕೊಳ್ತೀವಿ?
ಕೆರೆ ಸರ್ ನಾನು ತೊಗೊಳೋದು. ನಾನು C S R C S R support ಇದೆ, ಸಿ ಎಸ್ ಆರ್ ಕೊಡ್ತಾರೆ, ಮರ್ಸ್ ಅವರೆಲ್ಲ ಸಿ ಎಸ್ ಆರ್ ಕೊಡ್ತಾರೆ, ಐವತ್ತು ಲಕ್ಷ ಅರವತ್ತು ಲಕ್ಷ ಕೊಡ್ತಾರೆ.
ಬೋರ್ ಇಲ್ಲ.
ಅಲ್ಲ ಅಲ್ಲ ಅದ ಅದ ಅದು ಕೊಡ್ತಾರೆ ನನಗೆ. ಆ ಕೆರೆ ಇದಾವೆ, ಊರ ಕೆರೆ ಇದಾವಲ್ಲ, ಅವೆಲ್ಲ ಊ ಕೆರೆಗಳು ನೂರು ಎಕರೆ, ಇನ್ನೂರು ಎಕರೆ, ಮುನ್ನೂರು ಎಕರೆ, ನಾನ್ನೂರು ಎಕರೆ ಕೆರೆಗಳಿದಾವೆ. ಆ ಕೆರೆಯಲ್ಲಿ ಸ್ವಲ್ಪ ಕೆರೆನ ಆಯ್ಕೆ ಮಾಡ್ಕೊತೀನಿ ನಾನು ನೋಡ್ಬಿಟ್ಟು. ಆಮೇಲೆ ಇಳು ಇರೋ ಕೆರೆ ಎಲ್ಲ ಕ್ಲೀನ್ ಮಾಡ್ತೀನಿ, ಎಲ್ಲ ಗಿಡ ಗಿಡ ಕಡ್ಬಿಟ್ಟು ಕ್ಲೀನ್ ಮಾಡಿ ಈ ಪರ್ಟಿಕ್ಯುಲರ್ ಜಾಗದಲ್ಲಿ ಕೆರೆ ಮಾಡ್ತೀನಿ. ಕೆರೆ ಕಾನ್ಸೆಪ್ಟ್ ನಂದು ಕಾನ್ ಕಾನ್ಸ್ಟೆಂಟ್ ಅದು. ಕೆರೆ ಮಾಡಿ ಅದಕ್ಕೆ ಪ್ರೀ ಸೆಟಪ್ ಮಾಡಿ ರೀಚಾರ್ಜ್ ಮಾಡಿ ಆ ಬೋರ್ಗೆ ರೀಚಾರ್ಜ್ ಮಾಡ್ತೀನಿ ನಾನು. ಆ ಬೋರಿಗೆ ರೀಚಾರ್ಜ್ ಮಾಡುವಾಗ ಬೋರ್ ಎತ್ತಿ ನಾನು ಸೆಲೆಕ್ಟ್ ಮಾಡ್ತೀನಿ ಜಾಗ. ಮೊದಲೇ ಬೋರ್ ನೋಡ್ಬೇಕಾದ್ರೆ ಜಾಗ ಸೆಲೆಕ್ಟ್ ಮಾಡ್ಬೇಕಾದ್ರೆ ಎಲ್ಲಿ ಹಾಕಬೇಕು ಅಂತ ಅದು ಮೈಂಡ್ನಾಗಿರ್ತದೆ. ಆ ಥರ ಕೆರೆ ತೆಗಿತೀನಿ ನಾನು. ಕೆರೆ ತೆಗೆದು ಬೋರ್ ಹಾಕ್ತೀನಿ ಅಲ್ಲಿ. ಬೋರ್ ಹಾಕಿ ಅದಕ್ಕೆ ನಾನು ರೀಚಾರ್ಜ್ ಮಾಡ್ತೀನಿ. ರೀಚಾರ್ಜ್ ಮಾಡಿ ನೀರು ಕೊಡ್ತೀನಿ ಜನಗಳಿಗೆ. ಸಫಿಷಿಯೆಂಟ್ ನೀರು ಸರ್. ಎಲ್ಲ ಎಲ್ಲಿ ಮಾಡಿದನೋ ಅಲ್ಲೆಲ್ಲ ನೀರು ಸಫಿಷಿಯೆಂಟ್ ನೀರು ನೋಡ್ರಿ. ಆಮೇಲೆ ಎಲ್ಲ ಕುಡಿಯೋ ನೀರು, ಎಲ್ಲ ಮುನ್ನೂರು ಎಕರೆ ನೀರಿದೆ, ಒಳ್ಳೆ ನೀರು. ಆದರೆ ಇವರು ಬೋರ್ ಏನಾಗಿರ್ತವೆ ಅಂತ ಹೇಳಿದ್ರೆ, ಇವ್ರು ಬೋರ್ಗಳು ಇನ್ನೂರು ಅಡಿ ಮುನ್ನೂರು ಅಡಿ ಕೇಸಿಂಗ್ ಹಾಕಿರ್ತಾರೆ. ಆ ನೀರನ್ನ ಬ್ಲಾಕ್ ಮಾಡ್ಬಿಡ್ತಾರೆ. ನಾನು ರೀಚಾರ್ಜ್ ಶಾಫ್ಟ್ ಅಂತ ಹಾಕ್ತೀನಿ, ಅದ್ರ ಹೆಸರು ರೀಚಾರ್ಜ್ ಶಾಫ್ಟ್ ಅಂತ. ರೀಚಾರ್ಜ್ ಶಾಫ್ಟ್ ಅಂದರೆ ನಲ್ವತ್ತಡಿ ಕೇಸಿಂಗ್ ಅಷ್ಟೇ, ಬಾಕಿ ಕೇಸಿಂಗು ಹೋಲ್ ಹೋಲ್ ಹಾಕ್ಬಿಡ್ತೀನಿ ನಾನು. ಹೋಲ್ ಹಾಕಿ ರೀಚಾರ್ಜ್ ಮಾಡಿದೆಲ್ಲ ಆ ನೀರನ್ನ ಅದರಿಂದ ಎಳಿತೀನಿ.